ಸದ್ಯ ಲೆಟರ್.
ಮುದ್ದೇಬಿಹಾಳ ತಾಲೂಕಿನ ಮುದ್ದೇಬಿಹಾಳ ತಾಲೂಕು ಪಂಚಾಯಿತಿಯ ಒಂದು ವಸತಿ ಗೃಹದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸುಮಾರು ಸ್ವಾತಂತ್ರ್ಯ ನಂತರ ಆ ಒಂದು ಒಂದು ಹತ್ತು ಎಕರೆನೂ ಎಂಟು ಎಕರೆನೂ ಜಾಗ ಇದೆ. ಸಂಪೂರ್ಣವಾಗಿ ಮಾಹಿತಿ ನನಗೂ ಕೂಡ ಇಲ್ಲ. ನನಗೆ ಅನಿಸಿದ ಮಟ್ಟಿಗೆ ಎಂಟರಿಂದ ಎಂಟರಿಂದ ಹತ್ತು ಎಕರೆ ಜಮೀನದು. ಅಲ್ಲಿ ವಸತಿ ಗೃಹಗಳು ಕೂಡ ಇದ್ದವು. ಈಗ ಸುಮಾರು ಒಂದು ಏಳೆಂಟು ವರ್ಷದ ಹಿಂದೆ ಒಂದು ಅಲ್ಲಿ ಏನಂದ್ರೆ ಒಂದು ಕಟ್ಟಡವನ್ನು ಕೂಡ ನಿರ್ಮಿಸಿದ್ರು, ತರಬೇತಿ ಕೇಂದ್ರವನ್ನಾಗಿ ನಿರ್ಮಿಸಿದ್ರು. ಅದನ್ನು ಕೂಡ ಧ್ವಂಸ ಮಾಡಿಬಿಟ್ಟಿದ್ದಾರೆ ಪುರಸಭೆಯವರು, ಪುರಸಭೆ ಆಡಳಿತೆಯವರು. ಈಗ ನಾವು ಸಾರ್ವಜನಿಕರಿಗೆ ಮತ್ತು ಹಾಗೂ ಜಾತ್ರಾ ಕಮಿಟಿಯವರಿಗೆ ನಾವು ದೂರು ಮಾಡಲಿಕ್ಕೆ ಬರಲ್ಲ. ಈ ಪುರಸಭೆಯ ಅಧಿಕಾರಿಗಳು, ಪುರಸಭೆಯ ಅಧ್ಯಕ್ಷರ ಮೇಲೆ ಶೀಘ್ರವಾಗಿ ಮಾನ್ಯ ಇ ಒ ಸಾಹೇಬರು ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳದಿದ್ದರೆ ನಾಳಿನ ದಿವಸ ನಾವು ಒಂದು ಪ್ರತಿಭಟನಾ, ಸಾಂಕೇತಿಕ ಪ್ರತಿಭಟನೆಯನ್ನು ನಾವು ಇಲ್ಲಿ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಇದು ಸಾರ್ವಜನಿಕರ ಆಸ್ತಿ, ಇದು ಸರ್ಕಾರದ ಆಸ್ತಿ, ಸರ್ಕಾರದ ಆಸ್ತಿ ಸರ್ಕಾರಕ್ಕೆ ಇರಲಿ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನಾವು ಇ ಒ ಸಾಹೇಬರಿಗೆ ನಾವು ಒಂದು ಮನವರಿಕೆಯನ್ನು ಕೂಡ ಮಾಡಿದ್ವಿ ನಾವು. ಯಾಕಂದ್ರೆ ಸಾರ್ವಜನಿಕ ಆಸ್ತಿ ಮತ್ತು ಸರ್ಕಾರದ ಆಸ್ತಿಯನ್ನು ಕಾಪಾಡುವಂಥ ಹಕ್ಕು ಯಾರಿಗಾದ್ರೂ ಇದ್ದರೆ ಅದು ಸಾರ್ವಜನಿಕರಿಗೆ, ಅದು ಸಂಘಟನೆಗಳಿಗೆ, ವಿವಿಧ ದಲಿತ ಪರ ಸಂಘಟನೆಯಿಂದ ಹಾಗೂ ಸಾರ್ವಜನಿಕರಿಂದ ಯಾವ ರೀತಿಯಾಗಿ ಕಟ್ಟಡವನ್ನು ನೆಲಸಮ ಮಾಡಿದರು, ಯಾರು ಪರ್ಮಿಷನ್ ತಗೊಂಡು ಮಾಡಿದರು, ಇ ಒ ಸಾಹೇಬ್ರ ಪರ್ಮಿಷನ್ ಇಲ್ಲ, ಸಿ ಒ ಸಾಹೇಬ್ರ ಪರ್ಮಿಷನ್ ಇಲ್ಲ, ಚೀಫ್ ಕಾರ್ಯದರ್ಶಿಗಳ, ಗ್ರಾಮೀಣಾಭಿವೃದ್ಧಿ ಕಾರ್ಯದರ್ಶಿಗಳ ಪರ್ಮಿಷನ್ ಇಲ್ಲಾರ್ದೇ ಇವರು ಒಬ್ಬ ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆಯ ಅಧ್ಯಕ್ಷರು ಇದನ್ನು ನೆಲಸಮ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಹರಾಜು ಮಾಡಬೇಕಾಗತ್ತ. ಒಂದು ಕಲ್ಲ ಇರಲಿ, ಮಣ್ಣೇ ಇರಲಿ, ಒಂದು ಕಟ್ಟಿಗೆನೇ ಇರಲಿ, ಹರಾಜು ಮಾಡಬೇಕಾದಂಥ ಪ್ರಕ್ರಿಯೆಯಲ್ಲಿ ಯುವ ಸಾಹೇಬರ ನಜರಿಗೆ ತರಲಾರ್ದಂತೆಯೇ ಈ ಕೆಲಸವನ್ನು ಮಾಡಿದ್ದಾರೆ. ಶೀಘ್ರವಾಗಿ ಅವ್ರ ಮ್ಯಾಗ ಕ್ರಮ ಕೈಗೊಳ್ಳದೇ ಇದ್ದರೆ ನಾಳೆಯಿಂದ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಮಾನ್ಯ ಯುವ ಸಾಹೇಬರಲ್ಲಿ ವಿನಂತಿ ಮಾಡಿಕೊಂಡು ಒಂದು ಮನವಿಯನ್ನು ಅರ್ಪಿಸಲಾಗಿದೆ.